ರಾಜ್ಯ ಸರ್ಕಾರದ ವಿರುದ್ಧ ಸಂಸದೆ ಶೋಭಾ ಕರಂದ್ಲಾಜೆ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬಜೆಟ್ನಲ್ಲಿ ಅಲ್ಪಸಂಖ್ಯಾತರಿಗಷ್ಟೇ ಯೋಜನೆ ಹಾಗೂ ಸವಲತ್ತು. ರಾಜ್ಯ ಸರ್ಕಾರದ ವಿರುದ್ಧ ಶೋಭಾ ಕರಂದ್ಲಾಜೆ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬಜೆಟ್ನಲ್ಲಿ ಅಲ್ಪಸಂಖ್ಯಾತರಿಗಷ್ಟೇ ಯೋಜನೆ ಹಾಗೂ ಸವಲತ್ತನ್ನ ನೀಡುತ್ತೆ. ಕೇರಳದಲ್ಲಿ ಆನೆ ತುಳಿದು ಸತ್ತವರಿಗೆ ಪರಿಹಾರ ಸಿಗತ್ತೆ, ಆದ್ರೆ karnataka ದಲ್ಲಿ ಹಿಂದೂ ಧಾರ್ಮಿಕ ಆಚರಣೆಯಲ್ಲಿ ಮೃತಪಟ್ಟವರಿಗೆ ಪರಿಹಾರವಿಲ್ಲ ಎಂದು ಟೀಕೆಯನ್ನ ಮಾಡಿದ್ದಾರೆ. ಆರ್ಸಿಬಿ ಕ್ರಿಕೆಟ್ ತಂಡಕ್ಕೆ ಸ್ಟೇಡಿಯಂ ಕಾರ್ಯಕ್ರಮಕ್ಕೆ ಹಣ ವೆಚ್ಚ ಮಾಡಲಾಗತ್ತೆ. ಗಣಪತಿ ಮೆರವಣಿಗೆಯಲ್ಲಿ ಗಾಯಗೊಂಡವರಿಗೆ ಯಾವುದೇ ರೀತಿಯಾಗಿರುವಂತಹ ನೆರವಿಲ್ಲ. ಸರ್ಕಾರ ಹಿಂದೂ ವಿರೋಧಿ ಕೆಲಸಗಳಿಗೆ ತೊಡಗಿದೆ. ದೇವಸ್ಥಾನ, ಸಂಪ್ರದಾಯ, ಧಾರ್ಮಿಕತೆಗೆ ಗೌರವ ಕೊಡೋದಿಲ್ಲ. ಜನರ ನೋವು ಪರಿಹರಿಸಲು ಸರ್ಕಾರ ಅಸಮರ್ಥವಾಗಿದೆ. ಸರ್ಕಾರ ಅಧಿಕಾರ ಬಿಟ್ಟು ಹೋಗ್ಲಿ ಅಂತ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಕಿಡಿಕಾರಿದ್ದಾರೆ. ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಹಿಂದೂ ವಿರೋಧಿಯಾಗಿದೆ ಅಂತ ಶೋಭಾ ಅವರು ಕಿಡಿಕಾರಿರ್ತಾರೆ. ರಾಜ್ಯ ಸರ್ಕಾರದ ವಿರುದ್ಧ ಸಂಸದೆ ಶೋಭಾ ಕರಂದ್ಲಾಜೆ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬಜೆಟ್ನಲ್ಲಿ ಅಲ್ಪಸಂಖ್ಯಾತರಿಗಷ್ಟೇ ಯೋಜನೆ ಮತ್ತೆ ಸವಲತ್ತು. ಕೇರಳದಲ್ಲಿ ಆನೆ ತುಳಿದು ಸತ್ತವರಿಗೆ ಪರಿಹಾರ ಸಿಗತ್ತೆ, ಆದ್ರೆ ನಮ್ಮ karnataka ದಲ್ಲಿ ಹಿಂದೂ ಧಾರ್ಮಿಕ ಆಚರಣೆಯಲ್ಲಿ ಮೃತಪಟ್ಟವರಿಗೆ ಯಾವುದೇ ರೀತಿಯಾಗಿರುವಂತಹ ಪರಿಹಾರ ಇಲ್ಲ ಅಂತ ಟೀಕೆಯನ್ನ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಸಂಪೂರ್ಣ ಹಿಂದೂ ವಿರೋಧಿ ಅಂತ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಕಿಡಿಕಾರಿದ್ದಾರೆ. ಹಾಗಿದ್ರೆ ಅವ್ರು ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ಈಗ ನೋಡೋಣ.
ಅಲ್ಪಸಂಖ್ಯಾತರ ಭಾವನೆಗಳು, ಅವರ ನೋವುಗಳು ಮಾತ್ರ ಕಾಣಿಸ್ತಾ ಇದ್ದಾವೆ. ಪ್ರತಿ ಬಜೆಟ್ ಅಲ್ಲಿ ಕೂಡ ಒಂದಲ್ಲ ಒಂದು ರೀತಿಯ ಸವಲತ್ತುಗಳನ್ನ, ಯೋಜನೆಯನ್ನ, ಹಣವನ್ನ ಅಲ್ಪಸಂಖ್ಯಾತರ ಒಂದು ವರ್ಗಕ್ಕೆ ಘೋಷಣೆ ಮಾಡ್ತಾರೆ. ಅದರಲ್ಲೂ ಎಲ್ಲರೂ ಇಲ್ಲ. ಅವರಿಗಾಗಿ ಯೋಜನೆಗಳು ಇರ್ತವೆ, ಅವರಿಗಾಗಿ ಪರಿಹಾರ ಇರುತ್ತೆ. ಕೇರಳದಲ್ಲಿ ಆನೆ ತುಳಿದು ಸತ್ರ ಅಲ್ಲಿ ಪರಿಹಾರ ಸಿಗುತ್ತೆ. ಕೇರಳದಲ್ಲಿ ಪ್ರಿಯಾಂಕಾ ಗಾಂಧಿಯವರ ಕ್ಷೇತ್ರಕ್ಕೆ ಹತ್ತು ಕೋಟಿ ಕೊಡ್ತಾರೆ. ಆದ್ರೆ ನಮ್ಮ ಶಾಸಕರು ಯಾರಾದ್ರೂ ದುಡ್ಡು ಕೇಳಿದ್ರೆ ಅವರಿಗೆ ದುಡ್ಡಿಲ್ಲ. ಆರ್ ಸಿ ಬಿ ಅವರೇ ತಂದುಕೊಂಡಂತ ಸಮಸ್ಯೆ. ಆರ್ ಸಿ ಬಿ ಸರ್ಕಾರದ ಯೋಜನೆ ಅಲ್ಲ, ಸರ್ಕಾರದ ಗೇಮು ಅಲ್ಲ, ಅಥವಾ ಯಾವುದೋ ಒಲಿಂಪಿಕ್ ಅಲ್ಲಿ ಗೆದ್ದು ಬಂದವರು ಅಲ್ಲ. ದುಡ್ಡಿಗಾಗಿ ಆಟ ಆಡಿದವರು. ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಕಾರ್ಯಕ್ರಮ ಮಾಡಿದ್ರು, ತಗೊಂಡೋಗಿ ಸ್ಟೇಡಿಯಂ ಅಲ್ಲೂ ಮಾಡಿದ್ರು.
ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಕಾಂಪಿಟಿಷನ್ ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅಲ್ಲಿ ಕಾಲ್ ತುಳಿತ ಆದಿಗ್ಗಿ ಸತ್ತವರಿಗೆ ದುಡ್ಡು ಕೊಡ್ತಾರೆ. ಆದ್ರೆ ಯಾರು ಗಣಪತಿ ಉತ್ಸವದಲ್ಲಿ ಅಥವಾ ಮೆರವಣಿಗೆಯಲ್ಲಿ ಸಾಯ್ತಾರೆ ಮತ್ತು ಗಾಯಗೊಳ್ತಾರೆ ಅವರಿಗೆ ದುಡ್ಡು ಕೊಡಕ್ಕೆ ಇವ್ರ ಹತ್ರ ದುಡ್ಡಿಲ್ಲ. ಕಳೆದ ವರ್ಷ ನಾಗಮಂಗಲದಲ್ಲಿ ಗಣಪತಿಯನ್ನೇ ಅರೆಸ್ಟ್ ಮಾಡಿ ಪೊಲೀಸ್ ಜೀಪಲ್ಲಿ ಕರ್ಕೊಂಡು ಹೋದ್ರು, ಅರೆಸ್ಟ್ ಮಾಡಿ ಅವನನ್ನ ವಿಸರ್ಜನೆ ಮಾಡಿದ್ರು. ಈ ವರ್ಷ ಕಳೆದ ವರ್ಷ ಸರ್ಕಾರ ಮಾಡಿದ ತಪ್ಪಿನ ಕಾರಣಕ್ಕಾಗಿ ಅದೇ ಜಿಲ್ಲೆಯಲ್ಲಿರುವಂತ ಮುಸಲ್ಮಾನರಿಗೆ ಅನಿಸ್ತು ನಾವ್ ಏನ್ ಮಾಡಿದ್ರು ನಡೆಯುತ್ತೆ, ಅದಕ್ಕಾಗಿ ಮದ್ದೂರಲ್ಲಿ ಮಾಡಿದ್ರು. ಒಂದು ಅನಧಿಕೃತ ಮಸೀದಿ, ಅದರ ಮೇಲೆ ಕಲ್ಲುಗಳು ಹೋಗ್ತವೆ. ಹೆಂಗೋದು? ಯಾರು ತಗೊಂಡೋದ್ರು? ಯಾವಾಗ ತಗೊಂಡೋದ್ರು? ಯಾರು ಹೋದ್ರು? ಯಾಕೆ ಪೊಲೀಸರಿಗೆ ರಿಪೋರ್ಟ್ ಇರ್ಲಿಲ್ಲ? ಮೆರವಣಿಗೆ ನಡೆಯತ್ತೆ ಅಂತ ಗೊತ್ತಿದೆ. ಎಲ್ಲಿ ಪೊಲೀಸರು ಪರ್ಮಿಷನ್ ಕೊಡ್ತಾರೆ ಅಲ್ಲೇ ಮೆರವಣಿಗೆ ನಡೆಯೋದು, ಅದೇ ರಸ್ತೆಯಲ್ಲಿ ನಡೆಯೋದು. ಆ ರಸ್ತೆಯಲ್ಲಿ ಮಸೀದಿ ಇದೆ ಅಂತ ಗೊತ್ತಿದೆ. ನಿಮ್ಮ ಪೊಲೀಸರಿಗೆ ಗೊತ್ತಾಗಲ್ಲ, ನಿಮ್ಮ ಇಂಟೆಲಿಜೆನ್ಸ್ಗೆ ಗೊತ್ತಾಗಲ್ಲ, ಕಲ್ ಬಿಸಾಡ್ತಾರೆ. ಆಮೇಲೆ ಉಲ್ಟಾ ನೀವು ನಮ್ಗೆ ಮಾತಾಡ್ತೀರಿ. ರಾಜ್ಯದಲ್ಲಿ ಇಷ್ಟೊಂದು ದೊಡ್ಡ ಘಟನೆಗಳು ನಡೀತಾ ಇದಾವೆ, ಹಿಂದೂ ವಿರೋಧಿ ಘಟನೆಗಳು ನಡೀತಾ ಇದಾವೆ, ನಿಮ್ಮ ಕುಮ್ಮಕ್ಕಿಂದ ನಡೀತಾ ಇದಾವೆ. ಇದಕ್ಕೆ ನೇರ ಮುಖ್ಯಮಂತ್ರಿಗಳು ಹೊಣೆ, ಉಪಮುಖ್ಯಮಂತ್ರಿಗಳು ಹೊಣೆ, ನಿಮ್ಮ ಅಹಂಕಾರ ಇದಕ್ಕೆ ಹೊಣೆ. ಚಾಮುಂಡಿ ಬೆಟ್ಟಕ್ಕೇನೆ ಚಾಮುಂಡಿ ದೇವಸ್ಥಾನ ಹಿಂದೂಗಳದ್ದು ಅಲ್ಲ ಅನ್ನುವಂತ ಅಹಂಕಾರದ ಮಾತಾಡ್ತೀರಿ. ಅದೇ ಮೆಸೇಜ್ ಏನು ಕೊಡೋರಿದ್ದೀರಿ ನೀವು? ಹಿಂದೂಗಳಿಗೆ ಇಲ್ಲಿ ಯಾವುದೇ ದೇವಸ್ಥಾನದ ಮೇಲೆ ರೈಟ್ಸ್ ಇಲ್ಲ. ಯಾರ್ ಬೇಕಾದ್ರೂ ಹೋಗ್ಬೋದು, ಯಾರ್ ಬೇಕಾದ್ರೂ ಉದ್ಘಾಟನೆ ಮಾಡ್ಬೋದು, ಯಾರ್ ಬೇಕಾದ್ರೂ ನುಗ್ಬೋದು. ಅಲ್ಲೇನು ಸಾಂಪ್ರದಾಯಿಕತೆಯನ್ನ ಕಾಪಾಡ್ಕೊಳ್ಬೇಕು, ಧಾರ್ಮಿಕತೆಯನ್ನು ಕಾಪಾಡ್ಬೇಕು ಅನ್ನುವಂತ ಆಸಕ್ತಿ ನಿಮ್ಗಿಲ್ಲ. ಅದಕ್ಕಾಗಿ ಇದು ನಡೀತಾ ಇದೆ. ನಾನು ಆಗ್ರಹ ಮಾಡ್ತೀನಿ, ಇವತ್ತು ಮುಖ್ಯಮಂತ್ರಿಗಳ ಮಾತು, ನಿಮ್ಗೆ ಕಾಂಪನ್ಸೇಷನ್ ಕೊಡಕ್ಕಾಗಲ್ಲ, ಪರಿಹಾರ ಕೊಡಕ್ಕಾಗಲ್ಲ ತಾನೆ, ಸರ್ಕಾರ ಬಿಟ್ಟು ಹೋಗಿ. ಯಾರೋ ಬರ್ತಾರೆ ನಡೆಸ್ತಾರೆ. ಬಿಜೆಪಿ ಅವರು ಪರಿಹಾರ ಕೊಡ್ಬೇಕಂದ್ರೆ ಅವರ ಸ್ವಂತವಾಗಿ ಎಷ್ಟು ಕೊಡ್ತಾರೆ ಕೊಡ್ತಾರೆ. ಆದ್ರೆ ನೀವ್ಯಾಕೆ ಸರ್ಕಾರ ನಡೆಸ್ತಿದ್ದೀರಿ? ನಿಮ್ಮ ಬೊಕ್ಕಸ ಯಾಕಿದೆ? ದುಡ್ಡು ಕೊಟ್ಟು ಮಾತಾಡ್ಬೇಕು. ನಿಮ್ಗೆ ಕೇರಳಕ್ಕೆ ಕೊಡಕ್ಕೆ ದುಡ್ಡಿದೆ, ವಯನಾಡಿಗೆ ಕೊಡಕ್ಕೆ ದುಡ್ಡಿದೆ, ಅಲ್ಲಿ ಸತ್ತವರಿಗೆ ಕೊಡಕ್ಕೆ ದುಡ್ಡಿದೆ, ನಮ್ಮಲ್ಲಿ ಗಾಯಗೊಂಡವರಿಗೆ ನಮ್ಮಲ್ಲಿ ಕಾಂಪನ್ಸೇಷನ್ ಕೊಡಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ. ಇದು ಇಂಥ ಒಂದು ಹಿಂದೂ ವಿರೋಧಿ ಸರ್ಕಾರ. ಇವತ್ತು ಶಿವಮೊಗ್ಗ ನೋಡ್ತಾ ಇದ್ದೀರಿ, ಯಾರ ಕತ್ತಿಯನ್ನ ಪ್ರದರ್ಶನ ಮಾಡಿದ್ದೀರಿ? ನಾನು ರಾತ್ರಿ ನೋಡ್ತಾ ಬರ್ತಾ ಇದೆ. ಔರಂಗಜೇಬನ ಕತ್ತಿ. ಯಾರು ಔರಂಗಜೇಬ? ಹಿಂದೂಗಳನ್ನ ಕೊಲೆ ಮಾಡಿದಂತವನು. ಅದರಲ್ಲಿ ನೀವು ಔರಂಗಜೇಬನ ಕತ್ತಿಯಲ್ಲಿ ರಕ್ತ ತೋರಿಸ್ತಿದ್ದೀರಿ. ಯಾರ ರಕ್ತ? ಅವ್ರು ಘೋಷಣೆ ಕೂಗ್ತಾರೆ ನಾಳೆ ಮೆರವಣಿಗೆ ಹೋಗುವಾಗ, ಇದು ಹಿಂದೂಗಳ ರಕ್ತ ಔರಂಗಜೇಬನ ಕತ್ತಿಯಲ್ಲಿದೆ ಅಂತ. ಇದಕ್ಕೆ ನೀವು ಪರ್ಮಿಷನ್.
ಕೇರಳದಲ್ಲಿ ಆನೆ ತುಳಿದು ಸತ್ತವರಿಗೆ ಪರಿಹಾರ ಸಿಗತ್ತೆ, ಆದ್ರೆ karnataka ದಲ್ಲಿ ಹಿಂದೂ ಧಾರ್ಮಿಕ ಆಚರಣೆಯಲ್ಲಿ ಮೃತಪಟ್ಟವರಿಗೆ ಯಾವುದೇ ಪರಿಹಾರ ಇಲ್ಲ ಅನ್ನುವಂಥ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಅದ್ರ ಜೊತೆ ಸರ್ಕಾರ ಅಧಿಕಾರವನ್ನ ಬಿಟ್ಟು ಹೋಗ್ಲಿ, ರಾಜ್ಯ ಸರ್ಕಾರ ಸಂಪೂರ್ಣ ಹಿಂದೂ ವಿರೋಧಿ ಅಂತ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಕಿಡಿಕಾರಿದ್ದಾರೆ.